ಹಾಸ್ಟೆಲ್ ನೌಕರರ ಸಂಘದ ಹೋರಾಟಕ್ಕೆ ಜಯವಾಗಲಿ. ಹಾಸ್ಟೆಲ್ ನೌಕರಿಗೆ ಸೇವಾ ಭದ್ರತೆ ಕೊಡಲೇಬೇಕು. ಹಾಸ್ಟೆಲ್ ನೌಕರಿಗೆ ಸೇವಾ ಭದ್ರತೆ ಕೊಡಲೇಬೇಕು. ಹಾಸ್ಟೆಲ್ ನೌಕರಿಗೆ ವಾರದ ರಜೆ ಕೊಡಲೇಬೇಕು. ಹಾಸ್ಟೆಲ್ ನೌಕರಿಗೆ ವಾರದ ರಜೆ ಕೊಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಹಾಸ್ಟೆಲ್ ನೌಕರಿಗೆ ಸೇವಾ ಭದ್ರತೆ ಕೊಡಲೇಬೇಕು. ಹಾಸ್ಟೆಲ್ ನೌಕರಿಗೆ ಸೇವಾ ಭದ್ರತೆ ಕೊಡಲೇಬೇಕು. ಹಾಸ್ಟೆಲ್ ನೌಕರಿಗೆ ವಾರದ ರಜೆ ಕೊಡಲೇಬೇಕು. ಸಿಬ್ಬಂದಿ ಕಡಿತದ ಆದೇಶ ವಾಪಸ್ ಪಡೆಯಲೇಬೇಕು. ಬೀದರ್ ಮಾದರಿಯಂತೆ ಸೊಸೈಟಿ ಪ್ರಾರಂಭ ಮಾಡಲೇಬೇಕು. ಬೀದರ್ ಮಾದರಿಯಂತೆ ಸೊಸೈಟಿ ಪ್ರಾರಂಭ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎತ್ತಕ್ಕಾಗಿ ಹೋರಾಟ, ಎತ್ತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಸಂಘದ ಹೋರಾಟಕ್ಕೆ ಜಯವಾಗಲಿ. ಹಾಸ್ಟೆಲ್ ನೌಕರಿಗೆ ಸೇವಾ ಭದ್ರತೆ ಕೊಡಲೇಬೇಕು. ಹಾಸ್ಟೆಲ್ ನೌಕರಿಗೆ ಸೇವಾ ಭದ್ರತೆ ಕೊಡಲೇಬೇಕು. ಸರ್ಕಾರವೇ ನಿಗದಿಪಡಿಸಿರುವಂತಹ ವೇತನ ಇಪ್ಪತ್ತೈದು ಸಾವಿರದ ಏಳ್ನೂರ ಹದಿನಾಲ್ಕು ವೇತನ ಪಾವತಿ ಮಾಡಲೇಬೇಕು.
ಜಿಲ್ಲೆಯಲ್ಲಿರುವ ಹಾಸ್ಟೆಲ್ಗಳಲ್ಲಿರುವ ಹೊರಗುತ್ತಿಗೆ ನೌಕರರು ಈ ಸರ್ಕಾರದ ನೀತಿಯಿಂದ ಭಾಳಷ್ಟು ತೊಂದರೆ ಪಡ್ತಾ ಇದ್ದಾರೆ. ಸರ್ಕಾರ ಇವತ್ತು ಅವರಿಗೆ ಮ್ಯಾನ್ ಪವರ್ ಏಜೆನ್ಸಿಗಳ ಹಾವಳಿ ತಪ್ಪಿಸ್ಲಿಕ್ಕೆ ಮ್ಯಾನ್ ಪವರ್ ಏಜೆನ್ಸಿ ರದ್ದು ಮಾಡಿ ಬೀದರ್ ಮಾದರಿ ಸೊಸೈಟಿ ಮಾಡ್ಬೇಕಂತ ಹಲವಾರು ಸಲ ನಾವು ಹೋರಾಟ ಮಾಡಿದೆವು. ಅವಾಗ ಮಾನ್ಯ ಜಿಲ್ಲಾಧಿಕಾರಿಗಳು ಒಪ್ಕೊಂಡು ಅದ್ರ ಸಭೆನೂ ಮಾಡ್ಯಾರ. ಅದು ಸಹಕಾರಿ ಸಂಘ ತಯಾರಿ ಮಾಡೋ ಸಲಿಂದ ಎಲ್ಲ ದಾಖಲಾತಿಗಳು ತೊಗೊಂಡಾರ. ಆದ್ರೆ ಆದಷ್ಟು ಜಲ್ದಿ ಮಾಡ್ಬೇಕು ಈಗ. ಯಾಕಂದ್ರೆ ನಮ್ಗೆ ಈ ಏಜೆನ್ಸಿಗಳು P F E S I ಅದು ಸರಿ ಕಟ್ಟಲ್ಲ, ಬಟ್ ಏಜೆನ್ಸಿನೇ ಬೇಡ ಅಂತೇಳಿ ನಮ್ಮ ಅಭಿಪ್ರಾಯ. ಈ ಉದ್ದೇಶ ಮ್ಯಾಗ ಇವತ್ತು ನಾವು ಇಲ್ಲಿ ಗುಲ್ಬರ್ಗದಲ್ಲಿನ ಸಮಾಜ ಕಲ್ಯಾಣ, ಬಿ ಸಿ ಎಮ್ಮು, ಮೈನಾರಿಟಿ ಮತ್ತು ಕ್ರೈಸ್ ವಸತಿ ನಿಲಯಗಳು ಎಲ್ಲನೂ ಕೂಡ ಸ್ವಲ್ಪ ಅಲರ್ಟ್ ಆಗ್ಯಾವ. ನಮ್ಮ ಹೋರಾಟ ನಿರಂತರ ನಡೆಯಲಿಂದ ನಮ್ಮ ಮಂದಿಗೆ ಶೋಷಣೆ ಸ್ವಲ್ಪ ಕಡಿಮೆ ಆಗ್ಯದ. ಅದನ್ನು ಕೂಡ ಒಳಗೊಳಗೆ ನಡೆದದು, ಆದ್ರೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ಯದ. ಇಲ್ಲಿ ಬಿ ಸಿ ಎಮ್ ಇಲಾಖೆಯಲ್ಲಿ ಅವರು ಸೋಮಶೇಖರ್ ಅಂತೇಳಿ ಹೊಸ ಹೊಸದಾಗಿ ಡಿ ಒ ಬಂದಾರೆ. ಅವರು ಭಾಳ ದಕ್ಷ ಆಡಳಿತಗಾರರು. ಅವ್ರು ಬಂದಮೇಲೆ ಇಲ್ಲಿ ಭಾಳಷ್ಟು ಸುಧಾರಣೆ ಮಾಡ್ಯಾರ ಇಲಾಖೆಯಲ್ಲಿ. ಇವತ್ತು ಮಕ್ಕಳಿಗೆ ಊಟ ಇರ್ಬೋದು, ಎಲ್ಲ ಊಟ, ನಾಷ್ಟ, ಸ್ನ್ಯಾಕ್ಸು ಎಲ್ಲನೂ ಕೂಡ ಹಾಕ್ತಾರಿಲ್ಲ, ಚೆಕಪ್ ಮಾಡೋದು, ಅವ್ರಿಗೆ ವಾರ್ಡನ್ಗಳಿಗೆ ಡೈಲಿ ಹಾಸ್ಟೆಲ್ಗೆ ಹೋಗೋದು. ಇಲ್ಲದ್ರೆ ಕೆಲವೊಂದು ವಾರ್ಡನ್ಗಳು ವಾರಕ್ಕೊಮ್ಮೆ ಹಾಸ್ಟೆಲ್ಗೆ ಹೋಗ್ತಿದ್ದಿಲ್ಲ.
ಈಗ ಇವ್ರು ಬಂದ್ಮ್ಯಾಗ ಟೈಟ್ ಮಾಡಿದಕ್ಕೆಲ್ಲ ಸೀದಾ ನಡೆದದ. ಸೀದಾ ನಡೆದವ್ರಿಗೆ ಈಗ ನಡೆದವ್ರು ಕೆಲವೊಂದು ಸಂಘಟನೆಯವರು ಏನಂತಾರೆ ಅಂದ್ರೆ ಅವ ಭ್ರಷ್ಟನ ನೀಚನ ಅಂಥವ್ರು ಇರಬಾರ್ದು ಗುಲ್ಬರ್ಗ. ಇವತ್ತಿಗೂ ಕೂಡ ನಾವು ಸಂಘಟನೆ ಕಟ್ಟಿ ಹನ್ನೆರಡು ವರ್ಷ ಆಯ್ತು. ಅದರಲ್ಲಿ ಒಳ್ಳೆ ಬಿ ಸಿ ಎಮ್ ಅಧಿಕಾರಿ ಬಂದಿದ್ದು ಇವರೇ ಸೋಮಶೇಖರ್. ಒಳ್ಳೆ ಅಧಿಕಾರಿ ಒಳ್ಳೆ ಅನ್ಬೇಕು. ಕೆಲವು ಮಾಧ್ಯಮದವ್ರು ನಮ್ಗೆ ನೀವು ಒಳ್ಳೆ ಹೆಂಗಂತ್ರಿ ಅವ್ನು ಕಳ್ಳನ ಅಂತೇಳಿ ಮೊನ್ನೆ ಪ್ರೆಸ್ ಮೀಟ್ ಮಾಡಿದಾಗ ವಾದ ವಿವಾದ ಮಾಡಿದ್ರು. ನಾ ಹೇಳಿದೆ, ಅವ್ನು ಕಳ್ಳನ ಅಂತಂದ್ರೆ ನಾವು ಒಳ್ಳೆಯವನ ಅಂತ ಒಳ್ಳೆಯವನಿಗೆ ಒಳ್ಳೆವ ಅಂತೀವಿ. ಆ ಕೇಸ್ ಕೋರ್ಟಿಗೆ ಹೋದ್ರೂ ಕೋರ್ಟ್ನಾಗ ನಾವು ನಾವೇ ಸಾಕ್ಷಿ ಹೇಳ್ತೀವಿ ಒಳ್ಳೆಯವನಂತ. ಒಳ್ಳೆವೆಂದು ಕೆಟ್ಟದ್ದು ಮಾಡಲ್ಲ ಯಾರೇ ಇರಲಿ, ಅವ ಒಳ್ಳೆ ಮನುಷ್ಯ ಕೆಟ್ಟದ್ದು ಎಂದೂ ಮಾಡಲ್ಲ, ಒಳ್ಳೆ ಬುದ್ಧಿನೇ ಇರ್ತದೆ. ಅವು ಕೆಟ್ಟ ಬುದ್ಧಿ ಇದ್ದವು ಕೆಟ್ಟವೇ ಇರ್ತಾವೆ. ಎಷ್ಟೇ ನಾಟಕ ಡ್ರಾಮಾ ಮಾಡಿದ್ರು ಕೆಟ್ಟ ಬುದ್ಧಿನೇ ಇರ್ತದೆ. ಒಳ್ಳೆ ಅಧಿಕಾರಿ ಇವ, ಅವ್ರ ಮ್ಯಾಗ ಯಾವುದೇ ಕ್ರಮ ಜರುಗಿಸಬಾರ್ದಂತಲೂ ಕೂಡ ಈ ಹೋರಾಟ ಮೂಲಕ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಒತ್ತಾಯಿಸ್ತೀವಿ. ಅಲ್ಲೇ ನಮ್ಮದು ಸೇವಾ ಭದ್ರತೆ ಕೊಡಬೇಕು. ಕನಿಷ್ಠ ವೇತನ ಸರ್ಕಾರ ಒಪ್ಕೊಂಡಂಥ ಇಪ್ಪತ್ತೈದು ಸಾವಿರ ಏಳ್ನೂರ ಹದಿನಾಲ್ಕು ರೂಪಾಯಿ ಏಪ್ರಿಲ್ದಾಗ ಒಪ್ಕೊಂಡಾರೆ, ಇಲ್ಲಿವರೆಗೆ ಅದು ಇಂಪ್ಲಿಮೆಂಟ್ ಆಗಿಲ್ಲ. ಅದು ಮಾಡಬೇಕು. ಮೊನ್ನೆ ನಾವು ಬೆಂಗಳೂರು ಹೋರಾ ಹೋರಾಟಕ್ಕೆ ಹೋದಾಗಲೂ ಕೂಡ ಮಂತ್ರಿ ಲಾಡ್ ಅವ್ರಿಗೂ ಭೇಟಿಯಾಗಿ ಮಾತಾಡಿವಿ. ಅದಕ್ಕೆ ಅವರು ಇಲ್ಲ ಮಾಡ್ತೀವಿ, ನಮ್ಮಲ್ಲಿ ಬಜೆಟ್ ಇಲ್ಲ ಅಂತ. ಇದೇನು ಈಗ ಸದ್ಯಕ್ಕೆ ಸರ್ಕಾರದಾಗ ಯಾವುದೇ ಬಜೆಟ್ ಇಲ್ಲ, ಇದು ಲಂಗ ಸರ್ಕಾರ ಆಗ್ಯಾವ. ಹಿಂಗಾಗಿ ನಮ್ಗೆ ಅವ್ರು ಒಪ್ಕೊಂಡು ಕೊಡ್ಲಾರ್ದಪ್ಲೆ ಅವ್ರ ಬಲ್ಲಿ ಖಜಾನ ಖಾಲಿ ಆಗ್ಯದ, ಆದ್ಮ್ಯಾಗ ಕೊಡ್ತೇವೆ, ಅರಿಯರ್ಸ್ ಮಾಡಿ ಕೊಡ್ತೇವೆ ಅಂತ ಹೇಳತ್ತಾರೆ. ಅದು ವಾರಕ್ಕೊಂದು ರಜೆ ಕೊಡ್ಬೇಕಂತ ಪ್ರಮುಖ ಬೇಡಿಕೆ. ಇವತ್ತು ರಜೆ ಹೆಂಗದ ಸಮಸ್ಯೆ ನಮ್ಮ ಹೆಣ್ಮಕ್ಳಿಗೆ ಅಂದ್ರೆ, ಮುಂಜಾನೆ ಆರಕ್ಕೆ ಬಂದ್ರೆ ರಾತ್ರಿ ಒಂಬತ್ತಕ್ಕೆ ಮನೆಗೆ ಹೋಗ್ತಾರೆ. ಆ ಮಕ್ಕಳು ಮಲ್ಕೊಂಡಿರ್ತಾವೆ ಆರಕ್ಕೆ ಬರೋ ಮುಂದೆ, ಮತ್ತು ಒಂಬತ್ತಕ್ಕೆ ಮನೆಗೆ ಹೋದಾಗೂ ಮಲ್ಕೊಂಡೇ ಇರ್ತಾವೆ. ಅವು ಸಾಲಿ ಓದ್ಲತ್ತಾವ ಇಲ್ಲ, ಏನು ಮಾಡತ್ತಾರ, ಅವ್ರಿಗೆ ಏನು ಕಷ್ಟ ಅದ, ಏನು ಬ್ಯಾನಿ ಬ್ಯಾಸರಿಗೆ ಏನು ಬಂತು ಏನು ಕೇಳಪ್ಲೇನೇ ಇಲ್ಲ. ಈ ಹೆಣ್ಮಕ್ಳಿಗೆ ಟೈಮೇ ಸಿಗಲ್ಲ. ಅದಕ್ಕೆ ನಾವು ಹೇಳ್ತೀವಿ, ಹೋಗಿ ವಾರಕ್ಕೆ ಒಂದರ ರಜೆ ಕೊಟ್ಟರೆ ಅವ್ರ ಮಕ್ಕಳು ಗಂಡದೇರು ಅವ್ರು ಸರಿ ಅವ್ರ ಸಂಸಾರದು ಏನು ಮಾಡಬೇಕು ಏನಿಲ್ಲ ಸ್ವಲ್ಪ ಮಾತುಕತೆ ಆಡ್ತಾರೆ. ಅದಕ್ಕೆ ಅವರಿಗೆ ನಾವು ಅವ್ರದ್ದು ಮನೆ ವಿಚಾರದಾಗ ಇವತ್ತು ಕಿರಾಣಿ ಅಂಗಡಿದವ ಅಂದ್ರೂ ವಾರಕ್ಕೊಂದು ರಜೆ ಕೊಡ್ತಾನೆ, ಖಾಸಗಿ ಬಟ್ಟೆ ಅಂಗಡಿ ಕಿರಾಣಿ ಅಂಗಡಿ ಇವರೆಲ್ಲ. ಅದು ಸರ್ಕಾರದಾಗ ಇದ್ದೇವು ನಾವು, ಸರ್ ಸಾವ್ಕಾರನ ಬಲ್ಲಿ ಇಲ್ಲ. ಸರ್ಕಾರದಾಗ ಇದ್ರೆ ನಮ್ಗೆ ವಾರಕ್ಕೊಂದು ರಜೆ ಕೊಡಲ್ಲ ಅಂದ್ರೆ ಹೆಂಗೆ? ವಾರಕ್ಕೊಂದು ರಜೆ ಕಡ್ಡಾಯವಾಗಿ ಕೊಡಲೇಬೇಕು ಅಂತ ನಮ್ಮ ಒತ್ತಾಯ ಅದ. ಮತ್ತು ಈ ಕನಿಷ್ಠ ವೇತನ ಜಾರಿ ಮಾಡಬೇಕು, ರಜೆ ಕೊಡಬೇಕು. ಸಿಬ್ಬಂದಿಗಳು ಈಗ ಸಿಬ್ಬಂದಿ ಕಡಿತ ಮಾಡ್ಯಾರ.
ಕುಡದೆ ಹೋದ್ರೆ ಮತ್ತೆ ಮುಂದಿನ ಕ್ರಮ ಏನು?
ಸಿಬ್ಬಂದಿ ಹೊಸ ಹಾಸ್ಟ್ಲುಗಳಿಗೆ ನಾಲ್ಕೇ ಜನ ಕೊಟ್ರೆ ಈ B C M social helper. ಇಲ್ಲಿ ಎರಡು ಸಾವಿರ ಹದಿನೇಳರ ಮ್ಯಾಗ ಒಳಗೆ ಮ್ಯಾಲ ಚಾಲು ಆಗಿ ಹಾಸ್ಟ್ಲುಗಳು ಹದಿನೆಂಟು ನಮ್ಮ ಜಿಲ್ಲೆದ ಕ್ರೈಸ್ ವಸತಿ ನಿಲಯ ಏಳೇ ಮಂದಿ ಹಾರ. ಮೊದಲೆಲ್ಲ ಹಳೆ ನಲ್ವತ್ತು ಹಾಸ್ಟ್ಲುಗಳಿಗೆ ಹನ್ನೊಂದು ಜನ ಹಾರ. ಹೊಸವು ಪ್ರಾರಂಭ ಆಗಿದ್ದಕ್ಕೆ ಏಳು ಮಂದಿ. ದೊಡ್ಡ ಬಿಲ್ಡಿಂಗ್ ಅದು ಸಂಬಳಸ್ಲಿಕ್ಕೆ ಆಗಲ್ಲ, ಸತ್ತು ಹುಟ್ಲತ್ತಾರ ಪುನಃ. ಈಗ ಬಿ ಸಿ ಎಮ್ ಹಾಸ್ಟೆಲ್ದವ್ರು ಹಂಗೆ ಅದ, ನಾಲ್ಕು ಜನ ತೊಗೊಂಡಾರ, ಐದು ಜನ ತೊಗೊಂಬದು. ಆ ನಾಲ್ಕು ಜನ ಸತ್ತು ಹುಟ್ಟಿದಂಗೆ ಮುಂಜಾನೆ ಬಂದ್ರಂದ್ರೆ ರಾತ್ರಿ ತನಕ ದುಡಿಬೇಕು. ಹಂಗೆ ಕಂಬ ಬೀಳಪ್ಲೇ ಇಲ್ಲ, ಕಂಬ ಬಿದ್ರೆ ಹುಡುಗರು ಶುರು ಆತು. ಅದಕ್ಕೆ ಆ ಸಿಬ್ಬಂದಿ ಏನು ಕಡಿತ ಮಾಡ್ಯ ಸರ್ಕಾರ ಆ ಆದೇಶ ವಾಪಸ್ ಪಡಿಬೇಕಂತಲೂ ಕೂಡ ಇವತ್ತು ಈ ಹೋರಾಟ ಮೂಲಕ ಒತ್ತಾಯಿಸ್ತೇವೆ. ಮೊದಲಿನಂತೆ ನೂರಕ್ಕೆ ಐದು ಜನ ಏನು ಸಿಬ್ಬಂದಿ ಇತ್ತು ಆ ಸಿಬ್ಬಂದಿಗಳು ನೇಮಕಾತಿ ಮಾಡ್ಕೋಬೇಕು. ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿಗೆ ಮಾಡಿಬಿಡೋದು. ನೂರಿದ್ದ ಮಕ್ಕಳ ಮೇಲೆ ನೂರ ಐವತ್ತು, ನೂರ ಎಪ್ಪತ್ತು, ನೂ ಎರಡು ನೂರು ಮಕ್ಕಳಿಗೆ ಹಾಕ್ತಾರೆ. ನೀವು ಐದೇ ಮಂದಿ ಸಾಯಿರಿ ಅಂತಾರೆ. ಇದೇ ಅಂತ ಜುಲುಮ್ ಅದ. ಸಿಬ್ಬಂದಿ ಐದು ಜನ ಮಕ್ಕಳು ಹೆಚ್ಚಿಗಾದಾಗ ಸಿಬ್ಬಂದಿನೂ ಹೆಚ್ಚಿಗೆ ಬೇಕಾದ್ರೆ ಇಲ್ಲ ಅಂತದು. ಈಗ ನೀವೇ ನೋಡ್ಕೋಬೇಕು ಅವ್ರಿಗೆ ಅಂದ್ರೆ ಹೆಂಗೆ ನೋಡ್ಕೋಬೇಕು? ಇವತ್ತು ಎಷ್ಟೋ ಮಂದಿ ನಮ್ಮ ನೌಕರರು ಅನಾರೋಗ್ಯದಿಂದ ಹಾಸ್ಪಿಟಲ್ ತಿರ್ಗೋದು, ಇವ್ರ ಪಗಾರೆಲ್ಲ ಹಾಸ್ಪಿಟಲ್ಗೆ ಹಾಕೋ ಪರಿಸ್ಥಿತಿ ಬಂದದ್ದು. ಈ ಏಜೆನ್ಸಿಗಳು ಅವ್ರಿಗೆ ಇ ಎಸ್ ಐ ಕಾರ್ಡ್ನು ಕೂಡ ಮಾಡಿಕೊಟ್ಟಿಲ್ಲ ಎಲ್ಲರಿಗೂ. ಹಿಂಗಾಗಿ ನಾವೇನು ಒತ್ತಾಯ ಮಾಡ್ತೇವೆ ಅಂತಂದರೆ ಕನಿಷ್ಠ ವೇತನ ಜಾರಿ ಮಾಡಿರಿ, ಬೀದರ್ ಮಾದರಿ ಕೊಡ್ರಿ, ರಜಾ ಕೊಡ್ರಿ, ಈಗೇನದ ಇವರಿಗೆಲ್ಲ ಏನು ಸಿಬ್ಬಂದಿ ಕಡಿತ ಮಾಡಿದ್ದು ವಾಪಸ್ ತೊಗೊಂಡು ಎಲ್ಲರಿಗೆ ಸಿಬ್ಬಂದಿಗಳು ಹಿಂದಿನಂತೆ ಕೊಡ್ರಿ ಅಂತ ಕೇಳತ್ತೀವಿ. ಹೊಸದೇನು ಇವ್ರಿಗೆ ಮಾಡಲತ್ತಿಲ್ಲ. ಹಿಂದಕ್ಕೆ ಮೂವತ್ತು ನಲ್ವತ್ತು ವರ್ಷ ಹಿಡಿದು ಇದ್ದಂಥ ಸಿಬ್ಬಂದಿ ಇವ್ರ ಸರ್ಕಾರ ಬಂದು ಸಿದ್ದರಾಮಯ್ಯನ ಸರ್ಕಾರ ಕಟ್ ಮಾಡಿ ಇಷ್ಟರಾಗ ದುಡಿ ಅಂದ್ರೆ ಕತ್ತಿ ದುಡ್ದಂಗೆ ಕತ್ತಿನೂ ಇನ್ನೂ ದುಡಿಯಂಗಿಲ್ಲ ಅಷ್ಟು. ಅದಕ್ಕೆ ಹೆಚ್ಚಿಗೆ ಜನ ನಮ್ಮ ಜನ ದುಡಿತಾ ಇದ್ದಾರೆ. ಆ ಆದೇಶ ವಾಪಸ್ ತೊಗೊಂಡು ಹೊಸ ಒಂದು ಏನು ಹಳಿದು ಪದ್ಧತಿ ಅದ ಅದರಂತೆ ನೂರಕ್ಕೈದು ಜನ ನೇಮಕಾತಿ ಮಾಡ್ಕೋಬೇಕು. ಮತ್ತು ಕೆಲಸ ಕಳ್ಕೊಂಡ್ರಿಗೆ ಪುನಃ ಕೆಲ್ಸಕ್ಕೆ ತಗೋರಿ. ಹೊಸ ಹಾಸ್ಟೆಲ್ಗಳಿಗೆ ಹೊಸದಾಗ ತೊಗೊಬೇಡ್ರಿ. ನಮ್ಮವ್ರು ಇನ್ನೂ ಎಷ್ಟೋ ಮಂದಿ ಉಳ್ದಾರ ಕೆಲಸ ಕಳ್ಕೊಂಡ್ರು ಹೊರಗರ, ಅವ್ರಿಗೆ ತಗೋರಿ ಅಂತಲೂ ಕೂಡ ಈ ಹೋರಾಟ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸ್ತೀವಿ.